ಹಲೋ ಸ್ಟೂಡೆಂಟ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ತುಂಬಾ ಜನ ಕೇಳ್ತಿರುವಂಥ ಒಂದು ಕ್ವಶನ್ ಏನಪ್ಪಾ ಅಂದ್ರೆ, PUC Exam-3 ಬಂದು ಎಲ್ಲರನ್ನೂ ಕೂಡ ಪಾಸ್ ಮಾಡ್ತಾರಾ? ಸೊ ಯಾವ ರೀತಿ ಇದೆ ಈ ಸತಿ? ನನ್ನ ಒಂದು 20%, ಹೋದ ಸತಿ 20% ಕೊಟ್ಟಿದ್ರು ಪಾಸಿಂಗ್, ಎಲ್ಲರಿಗೂ ಕೂಡ ಪಾಸ್ ಮಾಡಿಬಿಟ್ಟಿದ್ರು 20% ಕೊಟ್ಬಿಟ್ಟು. ಈ ಸತಿನೂ ಕೂಡ 20% ಕೊಟ್ಬಿಟ್ಟು ಪಾಸ್ ಮಾಡ್ತಾರ ಎಲ್ಲ ವಿದ್ಯಾರ್ಥಿಗಳನ್ನ? ಏನಕ್ಕಪ್ಪ ಅಂದ್ರೆ ಇದೊಂದು ಕಡೆ ಅವಕಾಶ ಆಗಿರುತ್ತೆ. ಫಸ್ಟ್ PUCಗೆ ನೀವು, ಸಾರಿ, ಡಿಗ್ರಿಗೆ ನೀವು ಅಡ್ಮಿಷನ್ ಆಗಕ್ಕೆ ಇದೇ ನಿಮ್ಮದು ಫೈನಲ್ ಆಗಿರುತ್ತೆ. ಸೊ ಅದಕ್ಕೋಸ್ಕರ ನಿಮ್ಮನ್ನ ಪಾಸ್ ಮಾಡ್ತಾರಾ ಅಂತ ಹೇಳಿ ತುಂಬಾ ಜನ ಕೇಳ್ತಿದ್ರಿ. ಇವತ್ತಿನ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಇನ್ಫಾರ್ಮೇಶನ್ ತಿಳಿಸ್ಕೊಡ್ತೀನಿ. ಇನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರುವಂಥ ಒಂದು ಬೆಲ್ ಐಕಾನ್ನ ಕ್ಲಿಕ್ ಮಾಡೋದು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಮಾತ್ರ ನಿಮಗೆ ನೋಟಿಫಿಕೇಶನ್ ಬರ್ತದೆ, ಅದಕ್ಕೋಸ್ಕರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ ಅಂತೆ. ಸೊ ಮೊದಲನೇದಾಗಿ ಪ್ರತಿ ಒಬ್ಬರನ್ನು ಕೂಡ ಇಲ್ಲಿ ಗಮನ ಇಟ್ಟು ಕೇಳುವಂಥದ್ದು ಏನಪ್ಪಾ ಅಂದ್ರೆ, PUC exam 1 ಆಯಿತು, 2 ಆಯಿತು, ಮೂರನೇದು ಇದು ಕಡೆಯ ಅವಕಾಶ ಆಗಿರುತ್ತೆ ನಿಮಗೆ ಡಿಗ್ರಿಗೆ ಅಡ್ಮಿಷನ್ ಆಗಾಗೆ. ಡಿಗ್ರಿ ಇನ್ನೇನು ಸೆಪ್ಟೆಂಬರ್ನಲ್ಲಿ ನಿಮ್ಮ ಒಂದು ಫಸ್ಟ್ ಸೆಮ್ ಸ್ಟಾರ್ಟ್ ಆಗುತ್ತೆ. ಸೊ ಅದಕ್ಕಿಂತ ಮುಂಚೆ ರಿಸಲ್ಟ್ ಕೊಡಬೇಕು. ವ್ಯಾಲ್ಯೂಯೇಷನ್ ಅನ್ನುವಂಥದ್ದು ಇದೇ 26ನೇ ತಾರೀಕಿಂದ ಸ್ಟಾರ್ಟ್ ಆಗುತ್ತೆ. ಅಂದರೆ ಆ್ಯಕ್ಚುಲಿ 23ನೇ ತಾರೀಕಿಂದ ಸ್ಟಾರ್ಟ್ ಆಗುತ್ತೆ ಅನ್ಸುತ್ತೆ. ಸೋಮವಾರ ಅಂದರೆ ಮಂಡೇ 23ನೇ ತಾರೀಕಿಂದ ಸ್ಟಾರ್ಟ್ ಆಗುತ್ತೆ. ನಿಮ್ಮ ಒಂದು ವ್ಯಾಲ್ಯೂಯೇಷನ್ ಕಂಪ್ಲೀಟ್ ಆಗೋದು 26th and 27ಗೆ ಕಂಪ್ಲೀಟ್ ಆಗುತ್ತೆ. ಸೊ 27ಗೆ ಕಂಪ್ಲೀಟ್ ಆಯಿತು ಅಂದರೆ ಪೇಪರ್ ಚೆಕ್ ಎಲ್ಲನೂ ಕೂಡ ಮಾಡ್ತಾರೆ. 30ನೇ ತಾರೀಕು ಒಳಗಡೆ ನಿಮ್ಮ ಒಂದು ರಿಸಲ್ಟ್ ಅನ್ನುವಂಥದ್ದು ಅನೌನ್ಸ್ಮೆಂಟ್ ಆಗುತ್ತೆ. ಸೊ ಇವಾಗ ಈ ಕಡೆ ಅವಕಾಶ ಇದೆಯಲ್ಲ, ಈ ಕಡೆ ಅವಕಾಶನ ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ಎಲ್ಲ ಪಾಸ್ ಮಾಡ್ತಾರಾ ಅಂದರೆ ಖಂಡಿತವಾಗ್ಲೂ ಕೂಡ ಇವಾಗ ನಿಮಗೆ 35ಕ್ಕೆ ಪಾಸಿಂಗ್ ಮಾರ್ಕ್ಸ್ ಇದೆ ಅಂತ ಅನ್ಕೊಳ್ಳಿ ಒಂದು ಸಬ್ಜೆಕ್ಟ್ಗೆ. ಸೊ ಒಂದು ವೇಳೆ ನೀವು 28, 30 ತೆಗ್ದಿದ್ದೀರಾ ಅಂದರೆ ತುಂಬ ಕಮ್ಮಿ ಪಾಸಿಬಿಲಿಟೀಸ್ ಇರುತ್ತೆ ನಿಮ್ಮನ್ನು ಪಾಸ್ ಮಾಡೋದು. ಸೊ ಯಾವುದೇ ಕಾರಣಕ್ಕೂ ಈ ಸತಿ 20% ಇಲ್ಲ ಅಂತ ಹೇಳ್ಬಿಟ್ಟು ಸಿದ್ದರಾಮಯ್ಯ ಅವರು ಹೇಳಿದ್ದಾರೆ. ಸೊ ಹಾಗಾಗಿ ಇದು ಪಾಸಿಬಿಲಿಟೀಸ್ ಇಲ್ಲ. 33 to 34 ಈ ಮಧ್ಯದಲ್ಲಿ ಇದ್ರೆ 100% ನಿಮ್ಮನ್ನ ಪಾಸ್ ಮಾಡ್ತಾರೆ, ತಲೆ ಕೆಡಿಸ್ಕೊಳ್ಳುವಂಥ ಒಂದು ಅವಶ್ಯಕತೆಯೇ ಇಲ್ಲ. ಸೊ ಒಂದು ವೇಳೆ 30ರಿಂದ 32 ಅಥವಾ 33 ತೆಗೆದಿದ್ದೀರಾ ಅಂದ್ರೂ ಕೂಡ ನಿಮಗೆ ಚಾನ್ಸ್ ಮಾಡುವ, ಸಾರಿ, ಪಾಸ್ ಮಾಡುವಂಥ ಒಂದು ಚಾನ್ಸಸ್ 90% ಇರುತ್ತೆ ಅಂತಲೇ ಹೇಳ್ಬೋದು. ಸೊ ಈ ರೀತಿ ಬರ್ದಿದ್ರೆ ಪಾಸ್ ಆಗ್ತೀರಾ, ಬಿಟ್ಟರೆ ನೀವು 20 ತೊಗೊಂಡಿದ್ದೀರಾ, 10% ಕೊಟ್ಬಿಟ್ಟು ನಿಮಗೆ 30 ಅಥವಾ 35 ಕೊಟ್ಟು ಪಾಸ್ ಮಾಡ್ತಾರೆ ಅಂದರೆ ಯಾವುದೇ ಕಾರಣಕ್ಕೂ ಆ ಥರ ನಂಬ್ಕೊಳಕ್ಕೆ ಹೋಗ್ಬೇಡಿ. ಈ ಸತಿ ಆ ಥರ ಇಲ್ಲ. ಸೊ ಹೋದ್ ಸತಿ 20% ಕೊಟ್ಬಿಟ್ಟು ಪಾಸ್ ಮಾಡಿಬಿಟ್ಟಿದ್ರು. ಈ ಸತಿ 2025ನಲ್ಲಿ ಯಾವುದೇ ಕಾರಣಕ್ಕೂ ನೋ ಪಾಸಿಂಗ್ ಮಾರ್ಕ್ಸ್ ಅಂತ ಹೇಳ್ಬಿಟ್ಟು ಅನೌನ್ಸ್ಮೆಂಟ್ ಮಾಡಿದ್ದಾರೆ. ಸೊ ಅದಕ್ಕೋಸ್ಕರನೇ ಪ್ರತಿಯೊಬ್ಬರೂ ಕೂಡ ಇಂಡಿವಿಜುವಲ್ ಆಗಿ ಬರೆದುಬಿಟ್ಟು ನೀವು ಪಾಸ್ ಆಗಬೇಕಾಗತ್ತೆ. ಸೊ ಇದನ್ನು ಹೇಳಬೇಕಾಗಿತ್ತು. ಇನ್ನು ಬರುವಂಥ ಒಂದು ವೀಡಿಯೋಸ್ಗಳಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿ ಕೊಡೋಕ್ಕೆ ಟ್ರೈ ಮಾಡ್ತೀನಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಒಂದು ಬೆಲ್ ಐಕಾನ್ನ ಕ್ಲಿಕ್ ಮಾಡೋದು ಮರಿಬೇಡಿ. ಎಲ್ಲರಿಗೂ ಕೂಡ ಆಲ್ the best. Jai Hind.